ನಮಗೆ ಎಲೆಕ್ಷನ್ ಬಗ್ಗೆನೇ ಗೊತ್ತಿಲ್ಲ
ಸರ್. Modhi ಯಾರಿಗೆ ಸರ್ ಅಭಿವೃದ್ಧಿ ಮಾಡಿರೋದು? Modhi ಅಭಿವೃದ್ಧಿ ಅಂತ ಅದು ಯಾಕೆ ಸರ್ ಹೇಳ್ತಾರೆ?
Chitradurga ದಲ್ಲಿ ಬಹಳ ಜಿದ್ದ ಜಿದ್ದ ಐತೆ.
ಯಡಿಯೂರಪ್ಪ ಇದ್ರಲ್ಲ, ಅವ್ರು ಸರಿಯಾಗಿ ನೋಡಿ ಸೆಲೆಕ್ಟ್ ಮಾಡ್ಲಿಲ್ಲ.
Modhi ಮುಖ Modhi ಮುಖ Modhi ಅಲ್ಲಿರ್ತಾರೆ, ನನ್ Modhi ಇಲ್ಲಿ ಇರ್ತಾರ, ನಾವು Modhi ಮುಖ ನೋಡೋದು.
ನಮ್ಗೆ ಎರಡ್ ಸಾವಿರ ರೂಪಾಯಿ ಯಾರು ಹಾಕಿದಾರೋ ಅವ್ರಿಗೆ ಹಾಕ್ತೀವಿ ಸ್ವಾಮಿ.
ಎಲ್ಲರೂ ಗಂಡಸ್ರನ್ನೇ, ಯಾರು ಗಂಡಸ್ರು ಅಂತಾರೆ ಕೆಲಸ ಮಾಡ್ಬೇಕಷ್ಟೇ.
ಅನ್ನ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಎಲ್ಲ ಭಾಗ್ಯ ಕೊಟ್ಬಿಟ್ಟು ಅರ್ಧ ಭಾರತ ಯಾರಿಗಾರ ಮಾರ್ಬಿಡ್ತಾರೆ.
ನಮಸ್ತೆ, ನೀವು ನೋಡ್ತಾ ಇದ್ರ ಒನ್ಇಂಡಿಯಾದ ವಿಶೇಷ ಕಾರ್ಯಕ್ರಮ ಮತದಾರನ ಮನದಾಳ. ನಾನು ಇವತ್ತು ಬಂದಿರುವಂತದ್ದು ಕೋಟೆನಾಡು Chitradurga ದಲ್ಲಿ ಸದ್ಯಕ್ಕೆ ನಾನಿದ್ದೀನಿ. ಈಗಾಗಲೇ BJP ಯಿಂದ ನಾರಾಯಣ ಸ್ವಾಮಿ ಅವರು ಇದ್ರು. ನಾರಾಯಣ ಸ್ವಾಮಿ ಅವ್ರನ್ನ ಅವ್ರು ಬೇಡವೇ ಬೇಡ ಅನ್ನೋ ಒಂದು ಮಾತುಗಳು ಅನ್ನೋ ಒಂದು ಕೂಗುಗಳು ಇದೇ ಕ್ಷೇತ್ರದ ಜನರಿಂದ ಬಂದಿತ್ತು. ಹಾಗಾಗಿ ಈ ಬಾರಿ ಅವ್ರು ಹಿಂದೆ ಸರಿದಿದ್ದಾರೆ. ಸೊ BJP ಯಲ್ಲಿ ಟಿಕೆಟ್ ಯಾರಿಗೆ ಅಂತ ಕೊನೆಯವರೆಗೂ ಕೂಡ ಸಖತ್ ಕ್ಯೂರಿಯಸ್ ಇತ್ತು. ಈಗ GovindKarjola ಅವರಿಗೆ ಕೊಟ್ಟಿರುವಂತದ್ದು. GovindKarjola ಅವರಿಗೆ ಕೊಟ್ಟ ನಂತರದಲ್ಲಿ ಇಲ್ಲಿನವರೇ ಒಂದಷ್ಟು ಜನ ಏನ್ ಹೇಳ್ತಾ ಇದ್ರು ಅಂತ ಅಂದ್ರೆ, ಬೇರೆಯವ್ರಿಗೂ ಅಂದ್ರೆ ಇಲ್ಲಿನವ್ರಿಗೆ ಕೊಡಬೇಕಾಗಿತ್ತು, ಬೇರೆಯವರಿಂದ ಏನಕ್ಕೆ ಬೇರೆ ಕಡೆಯಿಂದ ಏನಕ್ಕೆ ಕರ್ಕೊಂಬಂದ್ರಿ ಅನ್ನೋ ಒಂದಷ್ಟು ಮಾತುಗಳು ಕಾರ್ಯಕರ್ತರ ಬಾಯಿಂದನೇ ಸ್ವತಃ ಕೂಡ ಬಂತು. ಹಾಗೆ ಕಳೆದ ಬಾರಿ ಸೋತಿದ್ರು Congress ನಿಂದ ಚಂದ್ರಪ್ಪ ಅವರು, ಈ ಬಾರಿ ಕೂಡ ಚಂದ್ರಪ್ಪ ಅವರೇ ನಿಂತಿರೋದ್ರಿಂದ ಬಹುಶಃ ಅವರಿಗೇನಾದ್ರೂ ಇದು ಪ್ಲಸ್ ಆಗ್ಬೋದಾ, ಇಲ್ಲ ಕಾರ್ಯಕರ್ತರು ಮತ್ತೆ ಒಗ್ಗೂಡಿ ಸೇರ್ಕೊಂಡು ಕಾರಜೋಳ ಅವ್ರನ್ನ ಗೆಲ್ಲಿಸ್ಬೋದಾ ಗೊತ್ತಿಲ್ಲ. ಇವತ್ತು Chitradurga ಜನರ ಬಳಿ ಹೋಗೋಣ, ಅವರ ಒಂದು ಮನದಾಳ ಯಾವ ರೀತಿಯಾಗಿದೆ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಪಿಸೋಡ್ನ ನೋಡ್ತಾ ಹೋಗಿ.
ಕನ್ನಡ ನಾಡಿನ ವೀರ ರಮಣಿಯ ಚರಿತೆಯ ನಾನು ಹಾಡುವೆ, Chitradurga ದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಚ್ಚದ ಉಕ್ಕಿನ ಕೋಟೆ.
Modhi ನೋಡಿ ಹಾಕ್ತೀವಿ ನಾವು, ಕ್ಯಾಂಡಿಡೇಟ್ ಯಾರಾಗಿರ್ಲಿ BJP.
ಕಳೆದ ಬಾರಿ ಒಬ್ರಿದ್ರು, ಇವಾಗ GovindKarjola ಕೊಟ್ಟಿದ್ದಾರೆ.
ಅದೇ ನಾವು ಕಾರ್ ಕಾರಜೋಳ ನೋಡಿಲ್ಲ, ಕಾರಜೋಳ ನೋಡಿಲ್ಲ ನಾವು, ಎಲ್ಲದರಂತಲೂ ಗೊತ್ತಿಲ್ಲ. ನಾವು Modhi ನೋಡಿ ಓಟ್ ಹಾಕೋದು.
ಈಗ ಕಳೆದ ಬಾರಿ ಚಂದ್ರಪ್ಪ ಅವರು ಸೋತಿದ್ರು.
ಅಲ್ಲ, Congress ಇಗೆ ನಮಗೆ Congress ಚಂದ್ರಪ್ಪ ಇಷ್ಟ, ನಮಗೆ Congress ಕಾಕ ಇಷ್ಟ ಇಲ್ಲ.
ವ್ಯಕ್ತಿ ಇಷ್ಟ, ಪಕ್ಷ ಇಷ್ಟ ಇಲ್ಲ.
ವ್ಯಕ್ತಿ ಇಷ್ಟ, ಪಕ್ಷ ಇಷ್ಟ ಇಲ್ಲ. ನಾವು
ಈಗ ಕಳೆದ ಬಾರಿ ಏನಕ್ಕೆ ನಾರಾಯಣ ಸ್ವಾಮಿ ಅವರು ಹೋಗಿದ್ದು, ಯಾಕೆ ಬಂದಿಲ್ಲ ಅಂತ?
ಅದು ಬೇರೆಯವ್ರು ಬರ್ಬೇಕಲ್ಲ, ಒಬ್ರೇ ಬಂದ್ರೆ ಹೆಂಗೆ?
ಇಲ್ಲಿನವರೇ ನಾರಾಯಣ ಸ್ವಾಮಿ ಬೇಡ ಅಂತಿದ್ರು, ಆ ತರ ಎಲ್ಲ ಇತ್ತು ಲೆಕ್ಕಾಚಾರ.
ಅದೇ ಬೇರೆ ವ್ಯಕ್ತಿ ಬರ್ಬೇಕು.
ಅಲ್ಲಿ GovindKarjola ಬೇರೆ ಕಡೆಯಿಂದಲೇ ಬಂದಿದ್ರಲ್ಲ,
ಅವ್ರದ್ದು ಹೆಂಗಾಯ್ತು ನೋಡ್ಬೇಕು. ನಮಗೆ Modhi ನೇ ಮುಖ್ಯ.
ನಮ್ದು ಏನಿಲ್ಲ ಸರ್, ಯಾವ್ದಕ್ಕೊಂದು ಮನ್ಸು ಬರುತ್ತೋ ಅದಕ್ಕೆ ಹಾಕಿ ಸುಮ್ಮನೆ ಆಗ್ತೀವಿ ಅಷ್ಟು ಬಿಟ್ಟು ನಾವು ನಾವು ಪಕ್ಷದ ಪ್ರಕಾರ ಯಾವ್ದಕ್ಕೂ ಹೋಗಲ್ಲ ನಾವು.
ನೋಡ್ಬೇಕಲ್ಲ. ಈಗ
ನಮಗೆ ಎಲೆಕ್ಷನ್ ಬಗ್ಗೆನೇ ಗೊತ್ತಿಲ್ಲ. ಓಟು BJP ಇಲ್ಲ ಇಲ್ಲ, BJP ಗೆ ಹಾಕ್ತೀವಿ.
ಹಾಕ್ತೀರಾ? ನೋಟ ಹೊಡಿತೀರಾ?
ಎಲೆಕ್ಷನ್ ಏನು ಸರ್, ಈಗ ನೋಡ್ಬೇಕು ಈಗ ಏನಾಗುತ್ತೆ.
ಎಲ್ಲಿ GovindKarjola ಕರ್ಕೊಂಡ್ ಬಂದ್ಬಿಟ್ಟಿದ್ರ?
ಹಾಂ ಹಾಂ ಬರಲೇಬೇಕಲ್ಲ ಸರ್, ಈಗ ಸಲ ಮಾಡೋಣ.
ನಾರಾಯಣ ಸ್ವಾಮಿ ಯಾಕೆ?
ನಾರಾಯಣ ಸ್ವಾಮಿ ಅವ್ರು ಹೋದ್ ಸಲ ಏನು ಕೆಲಸ ಮಾಡಿದ್ರು ಸರ್? ಅಷ್ಟೊಂದು ಏನು ಕೆಲಸ ಮಾಡಿದ್ರೆ ಯಾರಿಗೂ ಗೊತ್ತೂ ಇಲ್ಲ ನಾರಾಯಣ ಸ್ವಾಮಿ ಅಂದ್ರೆ ಏನು ಅಂತ ಜನಗಳಿಗೆ ಗೊತ್ತಿಲ್ಲ, ಅರ್ಧ ಬರ್ಧ ಜನಕ್ಕೆ ಗೊತ್ತೇ ಇಲ್ಲ. ಈ ಸರ ಕಾರಜೋಳ ಅವ್ರು ಬಂದಿದ್ದಾರೆ, ಈ ಸರ ಮಾಡ್ಕೊಡೋಣ ಅಂತ ಸರ್.
ಮತ್ತು ಕೆಲವರೆಲ್ಲ ಬೈತಿದಿಲ್ಲ, ಕಾರ್ ಬೇರೆ ಕಡೆ ನೀನು ಕರ್ಕೊಂಡ್ಬಂದ್ರೆ ಇಲ್ಲಿರೋರು ಇರ್ಲಿಲ್ವಾ, ಗಂಡಸ್ರು ಇರ್ಲಿಲ್ವಾ ಅಂತ ಕೇಳ್ತಾರೆ.
ಗಂಡಸ್ರು ಇಲ್ಲ ಅಂತ ತಕ್ಷಣ ಎಲ್ಲರೂ ಗಂಡಸ್ರನೇ, ಯಾರು ಗಂಡಸ್ರು ಅಂತಾರೆ, ಕೆಲಸ ಮಾಡ್ಬೇಕಷ್ಟೇ. Modhi ನೇ ಸರ್ ಮೇನ್ ಇರೋದೇ. ಈಗ ಕಾರಜೋಳ ಅವ್ರಿಗೆ ಹಾಕಿದ್ರೇನೆ Modhi ಅಲ್ಲಿ ಬರೋದು ಸರ್.
ಸರ್, Chitradurga ದಲ್ಲಿ ಬಹಳ ಜಿದ್ದ ಜಿದ್ದ ಐತೆ, ಯಾರು ಬರ್ತಾರಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಒಂದ್ಸರಿ ಚಂದ್ರಪ್ಪರು ವಿನ್ ಆಗಿರೋ ಕ್ಯಾಂಡಿಡೇಟು, ಈ ಸರಿ ಹೊಸ ಕ್ಯಾಂಡಿಡೇಟ್ ಬಂದಿರೋದು. ನಮ್ಮ ಪ್ರಕಾರ ಬರ್ಬೇಕಂದ್ರೆ ಕಾರಜೋಳ ಬರ್ಬೇಕು ಸರ್ ಅವರು. ಯಾಕಂದ್ರೆ ಅವರು ಡಿ ಸಿ ಎಂ ಆಗಿರೋರಿಗೆ ಅವ್ರಿಗೆ ಒಂದು ಪ್ರೆಸ್ಟೇಜ್ ಅಂತ ಇರುತ್ತೆ. ಚಂದ್ರಪ್ಪ ಬೇಕಿದ್ರೆ ನೆಕ್ಸ್ಟ್ ಇಲ್ಲ ಸರ್, ಅವ್ರು ಹಾಕ್ತಾರೆ.
ಕಾರ್ಯಕರ್ತರ ಆಪೋಸಿಟ್ ಆಗ್ಬಿಟ್ರೆ?
BJP ಅಂದ್ರೆ ಅವ್ರು ಓಟ್ ಹಾಕಿ ಹಾಕ್ತಾರೆ. ಏನೋ ಸದ್ಯದಲ್ಲಿ ಒಂದ್ ಸ್ವಲ್ಪ ಇದಾಗಿರ್ಬೋದು, ಅವರೆಲ್ಲ ಸರಿ ಆಗ್ತಾರೆ. ಎಲ್ಲ ಕಾರ್ಯಕರ್ತರು ಒಂದ್ ಹಾಕ್ತಾರೆ, ಒಂದ್ ಹಾಕ್ತಾರೆ.
ಸರ್, ನಿಮ್ ಪ್ರಕಾರ?
ನಮ್ಮ ಪ್ರಕಾರ BJP ಬರ್ಬೇಕು ಸರ್.
ಯಾಕೆ BJP?
ಯಾಕಂತಂದ್ರೆ ನಮ್ಮ Modhi Modhi ಬರಲೇಬೇಕು. ಯಾಕಂದರೆ ಅವರು ನಮ್ಮ ದೇಶದ ಆಡಳಿತ ಮಾಡ್ತಾರೆ. ಯಾಕಂದರೆ ನಮಗೆ ಇದು ಇಷ್ಟು ವರ್ಷ ಅಥವಾ ಅಯೋಧ್ಯೆ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಈ ವರ್ಷ ತಲೆ ಕೆಡ್ಸ್ಕೊಂಡಿದ್ದಾರೆ, ಕೆಡ್ಸ್ಕೊಂಡು ಮಾಡಿದ್ದಾರೆ ಸಾಧನೆ. ಇನ್ನೊಂದು, ನಾವು ಹಿಂದೂ ರಾಷ್ಟ್ರದಾಗಿರ್ಬೇಕಾದ್ರೆ ನಾವು ನಮ್ಮದು ಯಾಕೆ ಬಿಟ್ಕೊಡ್ಬೇಕು? ನಾವು ನಾವು ಅದು ಇದು ಬಿ ಜೆ ಪಿನೇ ಮಾಡೋದು ನಾವು.
ಕಾರಜೋಳ ನೋಡೇನ್ ಓಟ್ ಹಾಕಲ್ಲ?
ಸರ್, ಅವ್ರ ಅವ್ರ ಮುಖ ನಾನು ಇದುವರೆಗೂ ಅವ್ರ ಮುಖ ನೋಡೇ ಇಲ್ಲ, ಅವ್ರು ಯಾರಂತನೂ ಗೊತ್ತಿಲ್ಲ ನಮಗೇನು. BJP ಬರಬೇಕು ಅನ್ನೋದಕ್ಕೋಸ್ಕರನೇ.
ಹಿಂದೆ ಇದ್ದಿದ್ದು ನಾರಾಯಣ ಸ್ವಾಮಿ.
ಜನಾರ್ದನ್ ಸ- ಹ್ಞೂ, ನಾರಾಯಣ ಸ್ವಾಮಿ ಅವರು ಇದ್ರು. ಅವ್ರ ಮುಖನೂ ನಾನು ನೋಡಿದ್ದಿಲ್ಲ. ಅವರು ನಮಗೇನು ಅಷ್ಟು ಮಾಡಿಲ್ಲ.
ಯಾಕೆ ಹಿಂದೆ ಹೋಗ್ಬಿಟ್ರು ಅವರು?
ಹಿಂದೆ ಹೋಗಿದ್ರು ಅಂದ್ರೆ ಅವ್ರು ಏನು ಆಡಳಿತ ಸರಿ ಮಾಡಿಲ್ಲ ಸರ್. ಅವರು ಆಡಳಿತ ಮಾಡಿಲ್ಲ. ಆದರೂ ನಮ್ಮ ಯಡಿಯೂರಪ್ಪ ಇದಾರಲ್ಲ, ಅವ್ರು ಸರಿ ನೋಡಿ ಸೆಲೆಕ್ಟ್ ಮಾಡಲಿಲ್ಲ. ಇಲ್ಲಿಗೆ ಯಾರು ಬೇಕು ಅನ್ನೋದು ಒಂದು ಸೆಲೆಕ್ಟ್ ಮಾಡಿ ಮಾಡ್ಬೇಕಾಯ್ತು. ಅವರು ಸುಮ್ಮನೆ ಅವ್ರವ್ರ ರಾಜಕೀಯದಿಂದ ಮಾಡಿದ್ರು. ಏನು BJP ಗೆಲ್ಬೇಕು ಅನ್ನೋದಕ್ಕೆ ಮನಸ್ಸಿನಾಗಿರೋದು ಬಿ ಜೆ ಪಿನೇ ಗೆಲ್ಬೇಕಂತ.
ಎರಡು ಸರಿ ನಾವು Modhi ಅವರಿಗೆ, ಬಿ ಜೆ ಪಿಯವ್ರಿಗೆ ಓಟ್ ಹಾಕಿದ್ವಿ. ಸೊ ಹೇಳ್ತಾರೆ ಜೇಶ್ ದೇಶ ಅಭಿವೃದ್ಧಿ ಆಗ್ತಿದೆ ಅಂತ, ಬಟ್ ತುಂಬಾ ಕಷ್ಟ ಅನುಭವಿಸಿದ್ವಿ ಜನ. G S T, G S T, G S T, so ಇದೆಲ್ಲ ಆಗಲ್ಲ. Congress ಅವ್ರು ಬಂದೇ ಬರ್ತಾರೆ ಸರ್. ಈಗ ರೀಸೆಂಟಾಗಿ ನಡೆದಿದ್ದ ಎಲೆಕ್ಷನಲ್ಲೂ ಜನ ಅದೇ ಅಂದರು, ಪಪ್ಪಿ ಅವ್ರಿಗೆ ಯಾರು ಓಟ್ ಹಾಕಲ್ಲ ಅಂತ. ಬಟ್ ಹಳೆ ತಲೆನೇ ಐವತ್ತು ಸಾವಿರ ಓಟು ಲೀಡಿಂಗಿಂದ ಹೊಡೆದಿದ್ದಾರೆ.
Chitradurga ದಾಗೆ ನಮ್ಮ ಲೆಕ್ಕಾಚಾರಕ್ಕೆ ನೋಡಿ ಸ್ವಾಮಿ, ಬಿ ಜೆ ಪಿನೇ ಬೆಸ್ಟ್ ಅಂತ ನಮ್ಮ ಅಭಿಪ್ರಾಯ.
ಕೈ ತೋರಿಸ್ತಾ ಇದ್ದೀರಾ Congress.
ಆ, ಇಲ್ಲಿ ತಾತನ ಮಕ ನೋಡಿ ಓಟ್ ಹಾಕರೆ ಜಾಸ್ತಿ ನಮ್ಮ ಐಡಿಯಾ.
ಹಾ, ಮತ್ BJP ಈಗ ಬೇರೆಯವ್ರನ್ನ ಕರ್ಕೊಂಡ್ ಬಂದಿದ್ದೀರಾ ಕಾರಜೋಳ ಅವ್ರನ್ನ.
ಯಾರು ಬಂದ್ರು ಕತ್ತೆ ನಿಂತ್ಕೊಂಡ್ರು ಗೆಲ್ಲೋದು ಅದು ಗೆಲ್ಲುತ್ತೆ ಈಗ.
ಯಾಕೆ BJP ನ ಯಾಕೆ ಯಾಕೆ
ಅವ್ರು ಮಾಡಿರೋ ಕೆಲ್ಸಗಳು ಹಂಗಿದಾವೆ.
ಈಗ
ತಾತ ತಾತ Modhi ನೋಡಿ ಹಾಕ್ತಾರೆ ಜನ.
ಇಲ್ಲಿನ ವ್ಯಕ್ತಿ ನೋಡ್ ಹಾಕಲ್ಲ.
ಹಾ?
ಇಲ್ಲಿನ ವ್ಯಕ್ತಿ ನೋಡ್ ಹಾಕಲ್ಲ.
ವ್ಯಕ್ತಿ ತಾಂಡೆ ಮಾಡ್ತೀವಿ, ಕತ್ತೆ ನಿಲ್ಸಿದ್ರು ಗೆಲ್ತತೆ.
Modhi ಮುಖ, Modhi ಮುಖ, Modhi ಅಲ್ಲಿರ್ತಾರೆ. ನನ್ Modhi ಇಲ್ಲಿರ್ತಾರ. ನಾವು Modhi ಮುಖ ನೋಡೋದು. ನಾವು Congress.
ನಾರಾಯಣ ಸ್ವಾಮಿ ಅವ್ರು ಯಾಕೆ ಸೈಲೆಂಟ್ ಆಗ್ಬಿಟ್ರು?
ಅವ್ರೇನೋ ಹೋದ್ ಸತಿ ಪಿಕ್ಚರ್ ಸರಿ ಇಲ್ಲ, ನಾವು ಮಾಡಿದ್ವಿ ಹೋದ್ ಸತಿ ಅವ್ರಿಗೆ. ಅದಕ್ಕೆ ಈ ಸತಿ ಬಿ ಬಿ ಜೆ ಪಿಯಿಂದ ಸಾಕಾಗ್ಬಿಟ್ಟಿದ್ವಿ Congress.
ಇಲ್ಲಿ ಒಂದಷ್ಟು ಆ, ಹೇಳ್ತಿದ್ರಲ್ಲ ಜನಗಳೆಲ್ಲ.
ಚಂದ್ರಪ್ಪರು ಭಾರಿ ಒಳ್ಳೆ ವ್ಯಕ್ತಿ. ಗೆದ್ರು ದುರ್ದಾಗೇನೆ ಇರ್ತಾರೆ. ಮನೆ ಮಾಡ್ಯಾರ, ನಾಗಿನ ಮನೆ ಇದಾವರು. ಒಳ್ಳೆ ಚಂದ್ರಪ್ಪ.
ಕಾರಜೋಳ ಅವರು ಬೇರೆ ಕಡೆಯಿಂದ ಬಂದಿದ್ರಲ್ಲ, ಇಲ್ಲಿರೋರಿಗೆ ನೀವು ಯಾಕೆ ಓಟ್ ಹಾಕ್ತಿಲ್ಲ?
ಇಲ್ಲ, ಮತ್ತೆ ಈಗ ಇವರು ಗೋವಾದಿಂದ ಬಂದಿದಾರಲ್ಲ.
ಯಾರು?
ಆ, ಪಪ್ಪಿ.
ಹಾ.
ಏನ್ ಮಾಡಿದಾರೆ ಅವ್ರು? ಸಿಗದೇ ಇಲ್ಲ ನಮ್ಮ ಕೈಗೆ.
ಕಾರಜೋಳ ಅವರು ಇವಾಗ ಎಲ್ಲಿಂದ ಬಂದಿದ್ರು ನಮಗೆ ಪಕ್ಷ ಮುಖ್ಯ, ಯಾರಿದ್ದಾರೆ ಅದು ಬೇಕಿಲ್ಲ, ಪಕ್ಷ ಮುಖ್ಯ. ಆಗಕ್ಕೆ ಅವರು ಹೌದು, ಚಂದ್ರಪ್ಪ ಅವನಿಗೆ ಅನುಭವನೇ ಇಲ್ಲ, ಏನು ಕೊಡ್ತಾರೆ?
ಲೋಕಲ್ ಅವ್ರಿಗೆ ಕೊಡ್ಬೋದಿತ್ತಲ್ಲ?
ಅನುಭವ ಬೇಕು ತಾನೆ ಇದಕ್ಕೆಲ್ಲಾನು. ಎಮ್ ಎಲ್ ಎ ಅಲ್ಲ, ಎಮ್ ಎಲ್ ಸಿ ಅಲ್ಲ, ಏನೂ ಅಲ್ಲ.
ಹೊಸ ಮಗು ಕೊಟ್ರೆ ಏನಾಗುತ್ತೆ ಅಂದ್ರೆ ಎಕ್ಸ್ಪೀರಿಯನ್ಸ್ ಬೇಕು. Experience cannot be explain. Experience ಇದ್ರೆ ಅದಕ್ಕೊಂದು ಉಪಯೋಗ ಇರುತ್ತೆ. ಈಗ ಸುಮ್ಮನೆ ನೀವು ನಿಂತ್ಕೊಂಡ್ರೆ ನಿಮಗೂ ಕೊಡ್ಬೋದು. ಅರೆ ಪಕ್ಷ ದೊಡ್ಡವ್ರಿಗೆ ಗುರುತಿಸಿ ಕೊಟ್ಟಿದೆ, ವಿನ್ ಆಗುತ್ತೆ ಅಷ್ಟಂತ ಹೇಳಬಲ್ಲೆ.
ಚಂದ್ರಪ್ಪ Congress ಇದ್ದವರು
ನಾವು ಕಾರಜೋಳ ನೋಡಿ ಮತ ಹಾಕಲ್ಲ, Modhi ನೋಡೇ ಮಕ ಹಾಕೋದು.
Modhi ನೋಡಿ. ಈ GovindKarjola ಹೆಸರೇ ಬರ್ತಾ ಇಲ್ಲ, ಅವ್ರಿಗೆ ಹೆಂಗ್ ಓಟ್ ಹಾಕೋಣ ಅಂತ ಕೇಳ್ತಾರೆ.
ಹೆಸರು ಕೆಲಸ ಮಿನಿಸ್ಟರ್ ಆಗಿದ್ರಲ್ಲ ಮೊದ್ಲು ಅವರು, ಕೆಲಸ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ.
ಯಾಕೆ ಇಲ್ಲಿರೋರ್ಗೆ ಏನು ಕೊಡ್ಲಿಲ್ಲ?
ಇಲ್ಲಿರೋದು ಅಂತ ಕ್ಯಾಂಡಿಡೇಟ್ ಯಾರು ಇಲ್ಲ ಇಲ್ಲಿ. ಹಂಗಾಗಿ ಅವರು ಚಂದ್ರಪ್ಪನ ಹೊರಗಡೆ ಹಂಗಾಗಿ ಇವರು ಕೊಟ್ಟಿದ್ದಾರೆ.
ಚಂದ್ರಪ್ಪ ಅವ್ರು
ನಮಗೆ ಎರಡು ಸಾವಿರ ರೂಪಾಯಿ ಯಾರು ಹಾಕಿದಾರೋ ಅವ್ರಿಗೆ ಹಾಕ್ತೀವಿ ಸ್ವಾಮಿ.
Congress ಅವ್ರಿಗೆ ಹಾಕ್ತಾರೆ.
ಹ್ಞೂ.
ಯಾಕೆ ಅವರೆಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಇದು ಇದು ಮಾಡ್ತಾರೆ?
ಹಾಂ, ಅಲ್ಲ ಸ್ವಾಮಿ, ಈಗ ನಮಗಿಲ್ಲ ಅಂದ್ರೆ ಯಾರು ಕೊಡ್ತಾ ಇಲ್ಲ. ಈಗ ಅವ್ರು ನಮಗೆ ಕಷ್ಟ ಕಾಲಕ್ಕೆ ವ್ಯಾಪಾರಕ್ಕೆ ದುಡ್ಡಿದ್ದಿಲ್ಲ, ಎರಡೆರಡು ಸಾವಿರ ಹಾಕತ್ತಿಗೆ ನಾವು ಹೆಂಗೋ ಜೀವ ಉಳಿಸ್ಕೊಂಡು ವ್ಯಾಪಾರ ಮಾಡ್ತೀವಿ.
ಕಂಟಿನ್ಯೂ ಬರ್ತಾ ಇದೆ ತಿಂಗಳ ತಿಂಗಳ, ಎಂತ ತೊಂದರೆ ಇಲ್ಲ.
ಹ್ಞೂ, ಬರ್ತದೆ ಸ್ವಾಮಿ. ಇಲ್ಲ, ತೊಂದರೆ ಇಲ್ಲ.
Congress ಬರ್ಬೇಕು, Congress ಬಂದ್ರೆ ಖುಷಿ ನಿಮ್ಗೆ.
ಹ್ಞೂ, ಆಯ್ತು ಸ್ವಾಮಿ. ಯಾವ್ದು ನೀವು ಹೇಳ್ತೀರ ಅದಕ್ಕೆ ಆಗ್ತದೆ ತಾಳ್ರಿ ಸ್ವಾಮಿ, ಅದ್ರಾಗ ಏನೈತೆ ನಮ್ಮ.
ನಿಮಗೆ ಇಷ್ಟ ಬಂದ್ರೆ ಹಾಕಿ.
ಸರ್? ಈಗ ಯಾರೋ ಒಬ್ರಿಗೆ ಸಾಮಾನ್ಯ ಈಗ ಅದಾನಿ ಅಂಬಾನಿ ಅಂತವ್ರದ್ದು ಸಾಲ ಮನ್ನಾ ಮಾಡಿದ್ರೆ ಅದು ತಪ್ಪು ಅಲ್ಲ, ತಪ್ಪು ಅನ್ ತಪ್ಪಲ್ಲ ಅಂತ ಹೇಳ್ತಾರೆ ಅವರು, ಯಾರು BJP ಅವರು. ಅದೇ ಸಾಮಾನ್ಯ ಜನಗಳಿಗೆ ಸರ್, ನಿರ್ಗತಿಕರು ತುಂಬಾ ಜನ ಇದ್ದಾರೆ, ಬಡವರು. ಈಗ ಕೆಲವರಿಗೆಲ್ಲ ನೀವು ಒಂದು ಸ್ವಲ್ಪ ಮುಂದೆ ಹೋಗಿ ಇದೇ ರೋಡಲ್ಲಿ ಎಷ್ಟೋ ಜನ ಭಿಕ್ಷುಕರು ಕೂತಿದ್ದಾರೆ. ಅವ್ರ ಪರಿಸ್ಥಿತಿ ನೋಡ್ಕೊಂಡಾಗ ಅವ್ರಿಗಿಂತ ಒಂಚೂರು ಉತ್ತಮವಾಗಿರ್ತಕ್ಕಂಥವ್ರು ಬಡವರಿದ್ದಾರೆ. ಭಿಕ್ಷುಕರಿಗಿಂತ ಸ್ವಲ್ಪ ಉತ್ತಮ ಅಂದ್ರೆ ಬಡವರಿದ್ದಾರೆ. ಆ ಬಡವರಿಗೆ ಕೊಟ್ಟರೆ ಅದು ತಪ್ಪು ಅಂತಂತ ಹೇಳ್ತಾರಲ್ಲ, ಇವ್ರಿಗೇನೋ ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯಾ ಸರ್? ಈಗ ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ನನಗೂ ಹೆಂಗೆ ಅಂದರೆ ಯಾವುದೇ ಥರದ ಆಸ್ತಿ ಇಲ್ಲ, ಒಂದು ಎಕರೆ ಜಮೀನು ಕೂಡ ಇಲ್ಲ. ನಮ್ಮಂಥವ್ರಿಗೆ ಕೊಟ್ಟರೆ ಅದು ತಪ್ಪು, ಏನೋ ದೇಶ ಅಧೋಗತಿಗೆ ಹೋಗುತ್ತೆ ಅಂತ ಹೇಳ್ತಾರೆ ಸರ್. Modhi ಯಾರಿಗೆ ಸರ್ ಅಭಿವೃದ್ಧಿ ಮಾಡಿರೋದು? Modhi ಅಭಿವೃದ್ಧಿ ಅಂತ ಅದು ಯಾಕೆ ಸರ್ ಹೇಳ್ತಾರೆ ಸರ್? ನಾವು ನಿಜವಾಗ್ಲೂ ಸುಳ್ಳಲ್ಲ, ಈಗ ನೀವು ಮೀಡಿಯಾದವರು ಇದನ್ನ ಹೈಲೈಟ್ ಮಾಡಬಾರ್ದು ಸರ್ ತಾವು. ಬಟ್ Modhi ನ ದಯಮಾಡಿ ಹೈಲೈಟ್ ಮಾಡಬೇಡಿ ಸರ್. ಯಾಕೆ ಅಂತ ಹೇಳಿದ್ರೆ ಸರ್, ಅವ್ರು ಯಾವ ಥರ ಅಭಿವೃದ್ಧಿ ಮಾಡಿದಾರೆ ಅಂತ ಹೇಳಿ ಸರ್, ಒಂದು ಸಮಯ ಒಂದು ಮಂದಿರ ಕಟ್ಟಿದ್ರೆ ಅದು ಅಭಿವೃದ್ಧಿ ಅಂತ ಸರ್? ಅಲ್ಲ ಸರ್, ಒಂದು ಸ್ಟ್ಯಾಚು ನಿಲ್ಲಿಸಿದ್ರೆ ಅಭಿವೃದ್ಧಿ ಅಂತ ಸರ್ ಅದು?
ಡಿಜಿಟಲ್ ಇಂಡಿಯಾ.
ಸರ್ ಅದನ್ನ ಅದ್ರ ಬದಲಿ ಯಾವುದಾದ್ರೂ ಒಂದು ಶಾಲೆಗಳು ಕಟ್ಟಲಿ ಸರ್, ಶಾಲೆಗಳು ಅಭಿವೃದ್ಧಿ ಮಾಡಲಿ. ಅದೇ ಈಗ ಯಾವುದೋ ಬೇರೆ ಪ್ರತ್ಯೇಕವಾಗಿ ಯಾವುದೋ ಖಾಸಗೀಕರಣ ಮಾಡೋದ್ರ ಬದಲು ಸರ್ಕಾರಿ ಶಾಲೆಗೆ ಅಭಿವೃದ್ಧಿ ಮಾಡಲಿ ಸರ್, ಅದು ಒಳ್ಳೇದಲ್ಲ ಸರ್, ಅದು ಅಭಿವೃದ್ಧಿ ಅನ್ಸುತ್ತೆ. ಪಕ್ಷ ಅಧಿಕಾರಕ್ಕೆ ಬಂತು ಅಂತಂದ್ರೆ ಯಾರೋ ಒಬ್ರು ಆಗ್ತಾರೆ ಸರ್, ಅದು ಅರ್ಹತೆ ಇರತಕ್ಕಂಥವ್ರು. ಅರ್ಹತೆ ಇರೋರು ಯಾರು ಬೇಕಾದ್ರೂ ಆಗ್ಬೋದು, ಅರ್ಹತೆ ಇಲ್ದವ್ರನ್ನ ಪ್ಲೇಸಿಗೆ ಕೂರಕ್ಕಾಗಲ್ಲ. ಈಗ BJP ಅವರು ಅರ್ಹತೆ ಇತ್ತು, Modhi ಅವರು ಕೂರಿಸಿದ್ರು, ಹಾಗಂತ ಹೇಳಿ Modhi ನೇ ಎಲ್ಲ ಇಂದ್ರ ಚಂದ್ರ ಅವ್ರು ಆಗಕ್ಕಾಗಲ್ಲ ಸರ್.
ಎಲೆಕ್ಷನ್ ಪರವಾಗಿಲ್ಲ ರೀ, ಯಾವ ಕ್ಯಾಂಡಿಡೇಟ್ಗಳು ಒಳ್ಳೆ ನಿಂತಿಲ್ಲ, ಎಲ್ಲರೂ ಅವ್ರಿಗೆ ಓಟ್ ಹಾಕ್ಬೇಕು.
ಹಾ
Modhi ಬಂದರೆ ಭಾರತ ಉಳಿಯೋದು, ಇಲ್ದಿದ್ರೆ ಬೇರೆ ಬಂದರೆ ಮುಗೀತು ಕತೆ.
ಏನಾಗುತ್ತೆ Congress ಬಂದ್ರೆ ಏನಾಗುತ್ತೆ?
Congress ಎಲ್ಲ ಮಾರ್ಕೊಂಡು ಹೋಗ್ತಾರೆ ಅವರು. ಅನ್ನ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಎಲ್ಲ ಭಾಗ್ಯ ಕೊಟ್ಬಿಟ್ಟು ಅರ್ಧ ಭಾರತ ಯಾರಿಗಾರ ಮಾರ್ಬಿಡ್ತಾರೆ. ಆಮೇಲೆ ಏನು ಮಾಡ್ಬೇಕು ನಾವು?
ನೆಕ್ಸ್ಟ್ ವರ್ಷಕ್ಕೆ ಒಂದ್ ಲಕ್ಷ ಕೊಡ್ತಾರಂತೆ ಹೆಣ್ಮಕ್ಳಿಗೆ.
ವರ್ಷಕ್ಕೂ ವರ್ಷ ವರ್ಷಕ್ಕೆ ಒಂದು ಲಕ್ಷ ಅದೇ ಒಂದು ಒಂದ್ಸಲಿ ಕೊಟ್ಟು ಆಮೇಲಿಂದ ಪಾಪರು.
Modhi ಯಾಕೆ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಮತ್ತೆ?
ಒಳ್ಳೆ ಕೆಲಸ ಮಾಡ್ತಾರ್ರಿ, ನದಿ ಜೋಡಿಸ್ತಾರೆ, ನದಿ ನದಿ ಜೋಡಣೆ ಮಾಡ್ತಾರೆ. ಮುಂದೆ ಬಂದ್ರೆ ಬರಗ ನೀರಿಂದು ಎಷ್ಟು ತೊಂದರೆ ಇದೆ ಗೊತ್ತಾ ನಿಮ್ಗೆ? ಬಹಳ ತೊಂದರೆ ಇದೆ ನೀರಿಂದು. ಜನ ರೈತರು ಅಳ್ತಿದ್ದಾರೆ, ನೀರಿಲ್ಲ ನೀರಿಲ್ಲ ಅಂತ. ನೀರ್ ಬೇಕು ಇಂಪಾರ್ಟೆಂಟ್. ಅವರು ನದಿ ಜೋಡಣೆ ಮಾಡ್ತಾರೆ, ಒಳ್ಳೇದಾಗುತ್ತೆ. BJP ನೇ ಬರಲಿ ಹೇಳ್ತೀವಿ.
ನೋಡಿದ್ರಲ್ಲ Chitradurga ದಲ್ಲಿ ಮತದಾರನ ಮನದಾಳ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇಲ್ಲಿ ಸಿಕ್ಸ್ಟಿ ಫಾರ್ಟಿ ಸದ್ಯಕ್ಕೆ ನಡೀತಾ ಇರುವಂತದ್ದು. ಇಲ್ಲಿ ಸಿಕ್ಸ್ಟಿ Congress ಗೂ ಆಗ್ಬೋದು, ಇಲ್ಲ BJP ಗೂ ಆಗ್ಬೋದು, ಫಾರ್ಟಿ BJP ಗೂ ಆಗ್ಬೋದು, Congress ಗೂ ಆಗ್ಬೋದು, ಅಷ್ಟರ ಮಟ್ಟಿಗೆ ಇದೆ. ಒಂದಷ್ಟು ಜನ ಬೇರೆ ಭಾಗದಿಂದ ಕರ್ಕೊಂಡ್ ಬಂದಿರೋದು ಬೇಕಾಗಿತ್ತಾ ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ Congress ಗ್ಯಾರಂಟಿಗಳನ್ನ ನೋಡಿ Congress ಬಂದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇನ್ನೊಂದ್ ಕಡೆ ಯಾರೇ ಬರ್ಲಿ BJP ಯಿಂದ, ಗೋವಿಂದ್ ಕಾರಜೋಳನೇ ನಿಂತ್ಕೊಳ್ಳಿ ಇಲ್ಲ ಬೇರೆಯವರೇ ನಿಂತ್ಕೊಳ್ಳಿ, ನಾವಂತೂ ನೋಡೋದು ಮೋದಿನೇ, ಮೋದಿನ ನೋಡು ನೋಡಿ ನಾವು ಇಲ್ಲಿ BJP ನ ಗೆಲ್ಲಿಸ್ತೀವಿ ಅನ್ನೋದು ಮಾತನ್ನ Chitradurga ದ ಜನ ಸದ್ಯಕ್ಕೆ ಇಲ್ಲಿ ಹೇಳ್ತಾ ಇರುವಂತದ್ದು. ಗೊತ್ತಿಲ್ಲ ಯಾವ ರೀತಿಯಾಗಿ ಟಫ್ ಫೈಟ್ ಆಗುತ್ತೆ, ಇಲ್ಲ ಸಿಕ್ಸ್ಟಿ ಫಾರ್ಟಿ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ ಕಾದು ನೋಡ್ಬೇಕಾಗತ್ತೆ. ಸೊ ಇದು Chitradurga ಮತದಾರನ ಮನದಾಳ ಅಂತ ಹೇಳ್ತಾ ಸದ್ಯಕ್ಕೆ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾಮನ್ ಫಿಜೋ ಜೊತೆ ಯಶ್ವಂತ್, Chitradurga, ಒನ್ ಇಂಡಿಯಾ.